ಅಲ್ಲಿಯೂ ನಮಸ್ಕಾರ ನನ್ನ ಹೆಸರು ಕಾರ್ತಿಕ್ ಅಂತೇಳಿ ನಾನು ಮೂರು ಒಳನಾಸ್ಪುರ ಪಕ್ಕ ಕೋಟೆ ನಾನು ಪ್ರಜ್ವಲ್ ರೇವಣ್ಣವ್ರ ಫ್ಯಾಮಿಲಿಗೆ ಮತ್ತು ಪ್ರಜ್ವಲ್ ರೇವಣ್ಣವ್ರಿಗೆ ಹದಿನೈದು ವರ್ಷದಿಂದ ಡ್ರೈವರ್ ಕೆಲಸ ಮಾಡ್ತಾ ಇರ್ತೀನಿ ಈಗ ಒಂದು ವರ್ಷದಿಂದ ನಾನಲ್ಲಿ ಕೆಲಸ ಬಿಟ್ಟಿರ್ತೀನಿ ಏನು ಬಿಟ್ಟ ಕಾರಣ ಏನಂತಾರೆ ಇದೇ ಮಾಧ್ಯಮದಲ್ಲೆಲ್ಲ ಬೆತ್ತರಿಸಾಗಿದೆ ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನನ್ನ ಬರ್ಸ್ಕೊಂಡು ಹೋರು ನನ್ನ ಹೆಂಡತಿಗೆಲ್ಲ ಹೊಡೆದು ಹಿಂಸೆ ಕೊಟ್ಟು ನನಗೂ ಮಾನಸಿಕವಾಗಿ ಹಲ್ಲೆ ಮಾಡಿ ನಮ್ಮ ಜಮೀನ ಬರ್ಸ್ಕೊಂಡಿರ್ತಾರೆ ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ ಹೊರ್ಗಡೆ ಬಂದ ಮೇಲೆ ನಾನು ಕೇಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ ಹಂಗಾಗಿ ನನಗೆ ದೇವರಾಜೇಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ಬಿಜೆಪಿ ಮುಖಂಡರಾದಂಥ ದೇವರಾಜೇಗೌಡರು ಬಳೆನಾಪುರದಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡಿರ್ತಾರೆ ಹಂಗಾಗಿ ಇವ್ರು ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ನನಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನಾನು ಕಷ್ಟ ಇಲ್ಲಾನು ಹೇಳ್ಕೊಂತೀನಿ ಅದಕ್ಕೆ ಅವರು ಇದ್ದವರು ನಿಮಗೆ ಏನಾಗಿದೆ ನೋವು ಏನು ಕೇಳ್ಕೊಂಡಿದೆ ಪ್ರತಿಯೊಂದು ನಾನು ನಿಮಗೆ ನ್ಯಾಯ ಅಂತ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನನಗೆ ಹೇಳಿರ್ತಾರೆ ಅದು ನಮಗೆ ಅವ್ರ ಹತ್ರ ಹೋಗಿ ನಾನು ಎಲ್ಲ ಹೇಳ್ಕೊಂತೀನಿ ಅದಾದ್ಮೇಲೆ ಅವ್ರು ಏನು ಮಾಡ್ತಾರೆ ನನಗೆ ಅವ್ರು ಯಾವುದೇ ಕೇಸ್ ತಗೊಳಲ್ಲ ನನ್ನ ನಾನು ಬೇರೆ ಲಾಯಿ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ ಆ ಕೇಸ್ನಲ್ಲಿ ತರ್ತಾರೆ ಮತ್ತು ಇವ್ರು ಏನು ಮಾಡ್ತಾರೆ ಅಂದರೆ ಮತ್ತೆ ನಾನು ಕರೆಸ್ಕೊಂಡು ನಿಮಗೆ ಕೋರ್ಟಲ್ಲಿ ಹೋರಾಟ ಮಾಡಿದ್ರೆ ನಿಮ್ಗೆ ಏನು ನ್ಯಾಯ ಸಿಗಲ್ಲ ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಮೀಡಿಯಾದಲ್ಲಿ ನನ್ನ ಎಲ್ಲ ರೀತಿ ಸ್ಟೇಟ್ಮೆಂಟು ಎಲ್ಲ ಮೀಡಿಯಾದಲ್ಲೂ ಕೊಡಿಸ್ತಾರೆ ಮತ್ತು ನನ್ನ ಜೊತೆ ನಿಂತ್ಕೊಂಡು ಅದೇ ಬಿ ಜೆ ಪಿ ನನ್ನ ಜೊತೆ ನಿಂತ್ಕೊಂಡು ಅವರು ಸ್ಟೇಟ್ಮೆಂಟ್ ಸಹಿತ ಕೊಡ್ತಾರೆ ಅದಾದಮೇಲೆ ಇದೆಲ್ಲ ಬೆಳವಣಿಗೆ ಆದಮೇಲೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನನ್ನ ಮೇಲೆ ಒಂದು ಸ್ಟೇ ಆದ ತರ್ತಾರೆ ಇವನು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು ಪ್ರಚೋದ್ರೆ ಬಿಡಿದ್ರು ಸ್ಟೇ ತರ್ತಾರೆ ತಂದಾದ್ಮೇಲೆ ನಾನೇನು ಮಾಡ್ತೀನಿ ಜ್ವರ ಜವರು ನನಗೆ ಲಾಯರ್ ಆಗಿ ಬರ್ತಿರದಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಪ್ನ ಅವ್ರಿಗೆ ಕೊಡ್ತೀನಿ ನಾನು ನೋಡಿ ಅಣ್ಣ ಈ ತರ ನನಗೆ ಸ್ಟೇ ತಂದಿದ್ದಾರೆ ಏನಕ್ಕೆ ಗೊತ್ತಿಲ್ಲ ನನಗೆ ಏನಕ್ಕೆ ತಂದಿದ್ದಾರೆ ಅಂತ ಹೇಳಿ ಅವ್ರಿಗೆ ನಿನ್ನ ನಿನ್ನ ಹತ್ರ ಯಾವುದೋ ಫೋಟೋ ವಿಡಿಯೋ ಇದೆಯಂತೆ ಅದಕ್ಕೋಸ್ಕರ ಅವರು ಸ್ಟೇ ತಂದಿದ್ದಾರೆ ಅಂತ ನಾನು ಅದಕ್ಕೆ ನನ್ನ ಹತ್ರ ಇದೆ ಅಂತ ಅವ್ರು ಯಾರು ಹೇಳಿದವರು ಅಂತೇಳಿ ಅದಕ್ಕೆ ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ ನೀನು ಉಂಟು ಹೋಗ್ಬಿಟ್ಟು ಕೇಳ್ಕೊ ಅಂತ ಹೇಳ್ತಾರೆ ಅದಕ್ಕೆ ನಾನು ಇದನ್ನು ಸರಿ ಅಂತೇಳಿ ಒಪ್ಕೊಂಡು ಇದಕ್ಕೆ ಏನು ಆನ್ಸರ್ ಕೊಡಬೇಕಲ್ಲಣ್ಣ ಕೋರ್ಟಲ್ಲಿ ಯಾವ ರೀತಿ ಕೊಡೋದು ಅಂತಂದಕ್ಕೆ ನಿನ್ನ ಯಾರು ನಿನ್ನ ಹತ್ರ ಇದ್ದ ಫೋಟೋಸು ವೀಡಿಯೋಸು ಎರಡೂ ನಾನು ಕೈ ಕೊಡು ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ ನಾನು ಯಾರಿಗೆ ತೋರಿಸೋದಾಗ ಇನ್ನೊಂದ್ರಲ್ಲಿ ಏನು ಮಾಡೋಲ್ಲ ಜಡ್ಜ್ ಮುಂದೆ ಕೊಟ್ಟರೆ ನಿಮಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ನಿಮಗೇನು ಕಾನು ರೀತಿ ತುಡ್ಕಾಗಿದ್ದಾರೆ ನಾನು ನೋಡ್ಕೊಳ್ತೀನಿ ಅಂತೇಳಿ ಇದೇ ಬಿ ಜೆ ಪಿ ಅಭ್ಯರ್ಥಿ ದೇವರಾಜಗೌಡ ಅವರು ಹೇಳಿರ್ತಾರೆ ನನಗೆ ಅವ್ರು ನಂಬಿ ನಾನೇನು ಮಾಡ್ತೀನಿ ನನ್ನ ಇದ್ದಂಥ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ ಅವ್ರು ಅದನ್ನ ಯೂಸ್ ಮಾಡ್ಕೊಂಡು ಅವ್ರು ಸ್ವಾರ್ತಕ್ಕೆ ಯೂಸ್ ಮಾಡ್ಕೊಂಡ್ರು ಏನಕ್ಕೆ ಯೂಸ್ ಮಾಡ್ಕೊಂಡು ನನಗೆ ಗೊತ್ತಿಲ್ಲ ಕೊಟ್ಬಿಟ್ಟು ನಾನು ವಕಾಲತ್ತಿಗೆಲ್ಲ ಸೈನ್ ಮಾಡಿಬಿಟ್ಟು ಕೇಸನ್ನ ಇದನ್ನ ಮೂವ್ ಮಾಡಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅವ್ರೇನ್ ಮಾಡ್ತಾರೆ ಕೇಸ್ನೇ ಮೂವ್ ಮಾಡಿರೋದಿಲ್ಲ ಹಂಗೇ ಇರ್ತೀನಿ ಒಂದು ತಿಂಗಳಾದ್ಮೇಲೆ ನಾನು ಮತ್ತೆ ಹೋಗಿ ಕೇಳ್ತೀನಿ ಏನಾಯ್ತಣ್ಣ ಇದು ಕೇಸು ಅಂತ ಹೇಳ್ಬಿಟ್ಟು ಕೇಳ್ತೀನಿ ಅದಕ್ಕೆ ಅವರು ಇದ್ದಾರು ಇಲ್ಲ ಇಲ್ಲ ಇದು ಸದ್ಯ ಹೀಗೆ ಮಾಡೋಕ್ಕಾಗಲ್ಲ ಮುಂದೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಇಲ್ಲೋ ಸ್ವಲ್ಪ ದಿವಸ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಹೇಳಿದ್ಮೇಲೆ ನಾನು ಹಂಗೆ ಸರಿ ಅಂತ ಸುಮ್ಮನೆ ಹಾಕ್ತೀನಿ ನಾನು ಮತ್ತೆ ಏನು ಇಟ್ ಹೋಗಲ್ಲ ಅವ್ರ ಹತ್ರ ಮತ್ತೆ ನಾನು ಅವ್ರ ಹತ್ರ ಏನು ಕಾಪಿ ಕೊಟ್ಟಿರ್ತೀನಿ ಅದು ಆ ಕಾಪಿ ಅವ್ರು ಅವರೇ ಇಟ್ಕೊಂತಾರೆ ಮತ್ತೆ ಕೇಳ್ತೀನಿ ನಾನು ಇಲ್ಲ ಇದು ಕೋಟಿ ಸಬ್ಮಿಟ್ ಮಾಡಬೇಕು ನನ್ನ ಹತ್ರ ಇರ್ಲಿ ಬಿಡು ಅಂತ ಹೇಳ್ತಾರೆ ನಾನು ಮತ್ತೆ ಕೇಳಕ್ ಹೋಗಲ್ಲ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಮಾಡಿಬಿಟ್ಟು ಆರು ಹಾತಿಗಳು ಮತ್ತೆ ಅವರೇ ಪ್ರೆಸ್ಪೀಟ್ ಮಾಡ್ತಾರೆ ಇವ್ರದು ರೇವಣ್ಣ ಫ್ಯಾಮಿಲಿದು ಡಿಸ್ಟ್ರಿಬ್ಯೂಟ್ ಏನೋ ಜಗಳ ಆಗುತ್ತೆ ಅವಾಗ ಹೇಳ್ತಾರೆ ಇವರೇ ನಾನು ಏನೋ ಸಪ್ತಲ್ಲಿ ಎಲ್ಲಿ ರೀತಿ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮ್ದು ಎಲ್ಲಾರ್ ಜಾತ್ಕ ರಾತ್ರಿಯಲ್ಲೆಲ್ಲ ತೆಗಿತೀನಿ ಅಂತ ಹೇಳ್ತಾರೆ ಅವಾಗ ನಾನು ಕೇಳ್ತೀನಿ ಅವ್ರನ್ನ ಮತ್ತೆ ಯಾಕಣ್ಣ ಈ ಥರ ಮಾಡಿದ್ದೀನಿ ಅಂತೇಳಿ ಅದಕ್ಕೆ ಅವರು ನಿಮ್ಗೆ ಏನು ನಿನ್ಗಿದ್ರು ಸಂಬಂಧ ಎಲ್ಲ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಇದೇ ಬಿಜೆಪಿ ಮುಖಂಡರೋದು ಅಂತ ದೇವರ ಅವರು ಹೇಳ್ತಾರೆ ಇವ್ರು ಹೇಳಾದ್ಮೇಲೆ ನಾನು ಸುಮ್ಮನೆ ಹಾಕ್ತೀನಿ ಅದಾದ್ಮೇಲೆ ಬ್ರಜ್ವರವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವರೇ ಜೆ ಪಿ ಮುಖಂಡರು ಹೈಕಮಾಂಡ್ಗೆ ಇವರೇ ಲೆಟ್ರ್ ಬರ್ತಿರ್ತಾರೆ ಬರೆದ್ ಕಾಪಾಡಿನ ನನಗೆ ಕಳಿಸ್ತಾರೆ ಯಾರು ಬರ್ದಿದ್ದೀನಿ ಅಂತ ಹೇಳ್ಬಿಟ್ಟು ನೋಡಿ ಇಂಥರಗೆಲ್ಲ ಬರೆದು ಹಾಕಿದೀನಿ ನೋಡು ನೀನು ಕೋಟಲ್ ನ್ಯಾಯ ಸಿಗಲಿಲ್ಲ ಅಂತ ಈ ಥರ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ ಪೋಸ್ಟಲ್ಲಿ ಹಾಕಿರೋದೆಲ್ಲ ತೋರಿಸ್ತಾರೆ ನನಗೆ ಸರಿ ಅಂದ್ಬಿಟ್ಟು ನಾನು ಹೆಂಗ್ ಸರಿ ನಂಗೆ ನ್ಯಾಯ ಸಿಕ್ಕಿರೋದು ಸಾಕು ಅನ್ಬಿಟ್ಟು ನಾನು ಸುಮ್ಮನೆ ಹಾಕ್ತೀನಿ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಮಾಡಿಬಿಟ್ಟು ನೀವು ಪೆನ್ ಡ್ರೈವ್ ಹಗರಣ ಆದಮೇಲೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಬಟ್ ಅವ್ರು ನನ್ನ ಕಾಂಟ್ಯಾಕ್ಟ್ ಸಿಗಲ್ಲ ಮತ್ತು ಅವರೇ ಈ ಪೆನ್ ಡ್ರೈವ್ನ ಕಾರ್ತಿಕ್ ಬಂದುಬಿಟ್ಟು ನನಗೆ ಕೊಟ್ಟ ಮತ್ತೆ ನಾನು ಬರೋಕ್ಕಿಂತ ಮುಂಚೆನೇ ಕಾಂಗ್ರೆಸ್ ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಅಪ್ಪ ಅದನ್ನೆಲ್ಲ ಮಾಡ್ತಾವ್ರೆ ಬಟ್ ಏನಂತಂದ್ರೆ ನಾನು ಬಿ ಜೆ ಪಿ ಮುಖಂಡರಾದಂಥ ಮುನೇಸ್ಪರ ಕ್ಯಾಂಡಿಡೇಟ್ ಆಗಿದ್ದೀವಿ ಪರಾಜಿತ ಅಭ್ಯರ್ಥಿ ಆದ ಜಗರಾಜೇಗೌಡರು ಬಿಟ್ಟರೆ ನಾನು ಇನ್ನು ಯಾವುದೇ ಕಾಂಗ್ರೆಸ್ ಮುಖಂಡರುಗಾಗಿ ಇನ್ನೊರಿಗಾಗಿ ಯಾಕೆ ಕೊಡಲಿಲ್ಲ ಕಾಂಗ್ರೆಸ್ ಅವ್ರಿಗೆ ಏನು ಕೊಡ್ಲಿಕ್ಕೆ ಹೋಗಲಿ ಕಾಂಗ್ರೆಸ್ ಅವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ನಾನು ಹಾಕಿದ ಕೇಸ್ನೇ ಅದು ಬಿ ರಿಪೋರ್ಟ್ ಹಾಕಿಬಿಟ್ಟು ಇದ್ರಲ್ಲಿ ಏನು ಸಾಕ್ಷಿ ಇಲ್ಲ ಅಂತ ಹೇಳಿ ಕೊಡ್ತಾರೆ ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ಟರು ಅಂಥದ್ರಲ್ಲಿ ಕಾಂಗ್ರೆಸ್ ಅವ್ರ ಕಾಯಿ ನಂಬಿ ನಾನು ಹೆಂಗೆ ಹೋಗ್ಲಿ ಅಂತ ಹೇಳಿ ಇವ್ರ ಹತ್ರ ಹೋಗಿದ್ದೆ ಬಟ್ ಇವರು ಇದೇ ಥರ ಮೋಸ ಮಾಡಿದ್ರು ನನಗೆ ಈಗ ನೆನ್ನೆ ಮೊನ್ನೆ ನಡೀತಾರೆ ವಿದ್ಯಮಾನ ಅಂತಾನೆ ಇವ್ರು ಬಂದ್ಬಿಟ್ಟು ಪೆಂಡ್ರು ಹಂಚಿದ್ರು ಇನ್ನೊಬ್ರು ಕೊಟ್ಟು ಹಂಚ್ಕೊಂಡ್ರು ಯಾ ಬಿಜೆಪಿ ನನಗೆ ಗೊತ್ತಿಲ್ಲ ಬಟ್ ಇವ್ರ ಒಬ್ಬರಿಗೆ ಬಿಟ್ಟರೆ ನೀನು ಯಾರು ಕಾಪಿ ಕೊಟ್ಟಿದ್ದೀರ ಈಗ ಅವ್ರು ಬಚಾವಾದಕೋಸ್ಕರ ನನ್ನ ಮೇಲೆ ಇಲ್ದಾರ ಅಪಾದ ಉರ್ಸ್ತಾರೆ ಕಾಂಗ್ರೆಸ್ಸಲ್ಲಿ ಕೊಟ್ಟಿದ್ದಾರೆ ಇನ್ನೊಬ್ರಿಗೆ ಕೊಟ್ಟಿದ್ದಾರೆ ನಾನು ಕಾಂಗ್ರೆಸ್ ಕೊಡೋದಾಗಿರೋ ಸ್ವಾಮಿ ನಾನು ಯಾಕೆ ನಿಮ್ಮ ಹತ್ರ ಬರ್ತಿದ್ದೇನೆ ಕೇಳೋದಕ್ಕೆ ಅದಕ್ಕೋಸ್ಕರ ಇದಾಗಿರೋ ಅನ್ಯಾಯಗಳನ್ನೆಲ್ಲನೂ ನಾನು ಹದಿನೈದು ವರ್ಷ ಅವ್ರ ಮನೇಲಿ ಇದ್ದು ನೋಡಿದ್ದೀನಿ ಅವ್ರು ಏನೇನು ಮಾಡಿದ್ದಾರೆ ಯಾರು ಬಂದಿದ್ದಾರೆ ಯಾರು ಹೋಗಿದಾರೆ ಎಲ್ಲ ನನಗೂ ಅವ್ರು ಒಳ್ಳೇದು ಕೆಟ್ಟದ್ದು ಎಲ್ಲ ನಾನು ನೋಡಿದ್ದೀನಿ ಅದಕ್ಕೆ ನಂಗಾಗಿರೋ ಅನ್ಯಾಯ ಇನ್ನು ಯಾರಿಗೂ ಆಗ್ಬಾರ್ದು ಅಂತ ಅವತ್ತು ನಾನು ಪ್ರೆಸ್ಪೀಟ್ ಮಾಡಿದ್ದೆ ಅದಕ್ಕೋಸ್ಕರ ಈಗ ಮೊನ್ನೆ ನಮ್ಮ ಜೊತೆಲಿ ಕೆಲಸ ಮಾಡ್ತಿದ್ದೆ ಒಬ್ಬರು ಒಬ್ರು ಪ್ರಶ್ನೆ ಮಾಡಿದ್ದಾರೆ ಅದಕ್ಕೋಸ್ಕರ ಅವ್ರ ಹಂಗೆ ಬೇರೆಯವರು ಬಂದು ಒಗ್ಗಡೆ ಬಂದು ಮಾಡಿ ಅಂತ ಕೇಳ್ತೀನಿ ಈಗ ಇದಕ್ಕೋಸ್ಕರನೇ ನಾನು ಎಸ್ ಐ ಟಿ ಮುಂದೆ ಇವತ್ತು ನನ್ನ ಹಾಜರಾಗಿ ನನ್ನ ಹತ್ರ ಇರೋ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ನನ್ನ ನಾನು ನನ್ನ ನನಗೇನು ಗೊತ್ತಿದೆ ಅದೆಲ್ಲ ಎಸ್ ಐ ಟಿ ಮುಂದೆ ಹೇಳ್ಕೊಂತೀನಿ ಇದರಿಂದ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ ಇದಾದ ನೆಕ್ಸ್ಟ್ ಸ್ಟೆಪ್ ನಾನು ಕೂಲಂಕುಷವಾಗಿ ಎಸ್ ಐ ಟಿ ಮುಂದೆ ಬಂದಾದ್ಮೇಲೆ ಮೀಡಿಯಾದ ಮುಂದೆ ಇದೇ ನಿಮ್ಮ ಮಾಧ್ಯಮದ ಮುಂದೆ ಬಂದು ನಾನೆಲ್ಲಾನು ವಿವರವಾಗಿ ಕೆಲಸ ನಾನು ಮಾಡ್ತೀನಿ ದಯಮಾಡಿ ಇದರಲ್ಲಿ ಯಾವುದೇ ಒಂದು ಬೀದಿನ ಕಾಂಗ್ರೆಸ್ನ ನಾಯಕರುಗಳನ್ನಾಗಲಿ ಇನ್ನೊಬ್ನಲ್ಲಿ ಯಾರು ಬೆಳೆಸಬೇಡಿ ಬಟ್ ನನ್ನ ರಾಜಕಾರಣ ಇಂಟ್ರೆಸ್ಟ್ ಇಲ್ಲ ನಾನು ರಾಜಕಾರಣ ವ್ಯಕ್ತಿನೂ ಅಲ್ಲ ನಾನು ಬಿ ಜೆ ಪಿ ಮುಖಂಡರು ದೇವರ ಬಿಟ್ಟರೆ ಇನ್ಯಾರಿಗೂ ಒಂದು ಪೈ ಒಂದು ತುಣುಕು ನಾನು ಯಾಕೆ ಕೊಟ್ಟಿಲ್ಲ ದಯಮಂಡಿ ಆ ಥರ ಯಾರು ಅಂತ ದಯಮಂಡಿ ಕ್ಷಮಿಸಿ ಇದ್ರ ಬಗ್ಗೆ ಎಲ್ಲ ನಾನೇ ಬಂದು ಮೀಡ್ಯಾದಲ್ಲಿ ಅಂತ ಕೆಲಸ ಮಾಡ್ತೀನಿ ಇವತ್ತು ಎಸ್ ಐ ಟಿಗೆ ಹೋಗ್ತಾ ಇದ್ದೀನಿ ಕೋವಿಡ್ ಬಂದ್ ಎಲ್ಲ ಕೆಲಸದ ಮುಂದೆ ಹೇಳುವಂತ ಕೆಲಸ ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ ಈ ಕೂಡಲೇ ಸಂಪರ್ಕಿಸಿ ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ